ಕಳ್ಳರು ಇವರು, ಕಾಂಗ್ರೆಸ್ ಕಳ್ಳರು. ಇವತ್ತಿಂದಲ್ಲ, ಮೊದಲಿಂದನೂ ಮಾಡ್ತಾ ಇದ್ದಾರೆ. ಇವರು 136 ಸೀಟ್ ಬಂತಲ್ಲ, ಮತಗಳ್ಳತನದಿಂದ ಬಂತ? ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು, ವಿಧಾನಸಭೆ ಚುನಾವಣೆ ಮತ್ತು ಲೋಕಸಭಾ ನಡುವೆ ಎಷ್ಟು ವೋಟ್ ಆ್ಯಡ್ ಆಗಿದೆ? ಯಾರು ಅಧಿಕಾರಿಗಳಿದ್ದರು? ಯಾರು ಅಧಿಕಾರದಲ್ಲಿದ್ದಾರೆ? ಅಧಿಕಾರಿಗಳು ಯಾರ ಕೈಯಲ್ಲಿದ್ದಾರೆ? ಇದೇ ಕಾಂಗ್ರೆಸ್ ಸರ್ಕಾರದ ಕೈಯಲ್ಲಿದ್ದಾರೆ. ಇದು DCಗಳೆಲ್ಲ ಏನು ಎಲೆಕ್ಷನ್ ಕಮಿಷನ್ ಕೈ ಇದ್ದಾರೆ? ಇವ್ರ ಕೈಯಲ್ಲಿದ್ದಾರೆ, ಇವರೇ ಸೇರಿಸಿರೋದು. ಈಗ ಈ ತಾವು ಕಳ್ತನ ಮಾಡಿ ತಮ್ಮ ಮೇಲೆ ಬರ್ತದೆ ಅಂತ ಹೇಳಿ ತಾವೇ ಕಳ್ಳರು ಕಳ್ಳರು ಅಂತ ಕೂತ್ಕೊಂತ ಓಡಾಡ್ತಾ ಇದ್ದಾರೆ. ಉಲ್ಟಾ ಚೋರ್ ಕೋತ್ವಾಲ್ ಕೋ ದಾಟೆ ಅಂತ ಆ ಪರಿಸ್ಥಿತಿ ಇದೆ.
Rahul Gandhi Brazilian model photo use ಮಾಡಿಕೊಂಡು ವೋಟರ್ ಚೋರಿ ಆಗಿದೆ ಅಂತ ಮಾತಾಡ್ತಾರೆ.
ಅದೆಲ್ಲ ಎಕ್ಸ್ಪೋಸ್ ಆಯ್ತಲ್ಲ. ಎಲ್ಲ 20 ಜನನೂ ಹೇಳಿದರು, ಆ ಫೋಟೋ ನಮ್ಗೆ ಸಂಬಂಧ ಇಲ್ಲ, ನಾವು ಒಂದೇ ಓಟ್ ಹಾಕಿರೋದು ಅಂತ. ಅವ್ರು ಯಾವ್ಯಾವ ಹೇಳಿದಾರೆ ಎಲ್ಲವೂ ಕೂಡ ಯಾವುದೂ ಪುರಾವೆನ ಕೊಟ್ಟಿಲ್ಲ, ಇದುವರೆಗೂ ಒಂದು ಪುರಾವೆ ಕೊಟ್ಟಿಲ್ಲ. Hit and run case. ಕಳ್ಳರು ಇವರು, ಕಾಂಗ್ರೆಸ್ ಕಳ್ಳರು. ಇವತ್ತಿಂದಲ್ಲ, ಮೊದಲಿಂದನೂ ಮಾಡ್ತಾ ಇದ್ದಾರೆ. ಇವರು 136 ಸೀಟ್ ಬಂತಲ್ಲ, ಮತಗಳ್ಳತನದಿಂದ ಬಂತ? ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು, ವಿಧಾನಸಭೆ ಚುನಾವಣೆ ಮತ್ತು ಲೋಕಸಭಾ ನಡುವೆ ಎಷ್ಟು ವೋಟ್ ಆ್ಯಡ್ ಆಗಿದೆ? ಯಾರು ಅಧಿಕಾರಿಗಳಿದ್ದರು? ಯಾರು ಅಧಿಕಾರದಲ್ಲಿದ್ದಾರೆ? ಅಧಿಕಾರಿಗಳು ಯಾರ ಕೈಯಲ್ಲಿದ್ದಾರೆ? ಇದೇ ಕಾಂಗ್ರೆಸ್ ಸರ್ಕಾರದ ಕೈಯಲ್ಲಿದ್ದಾರೆ. ಇದು DCಗಳೆಲ್ಲ ಏನು ಎಲೆಕ್ಷನ್ ಕಮಿಷನ್ ಕೈ ಇದ್ದಾರೆ? ಇವ್ರ ಕೈಯಲ್ಲಿದ್ದಾರೆ, ಇವರೇ ಸೇರಿಸಿರೋದು. ಈಗ ಈ ತಾವು ಕಳ್ತನ ಮಾಡಿ ತಮ್ಮ ಮೇಲೆ ಬರ್ತದೆ ಅಂತ ಹೇಳಿ ತಾವೇ ಕಳ್ಳರು ಕಳ್ಳರು ಅಂತ ಕೂತ್ಕೊಂತ ಓಡಾಡ್ತಾ ಇದ್ದಾರೆ. ಉಲ್ಟಾ ಚೋರ್ ಕೋತ್ವಾಲ್ ಕೋ ದಾಟೆ ಅಂತ ಆ ಪರಿಸ್ಥಿತಿ ಇದೆ.
Rahul Gandhi Brazilian model photo use ಮಾಡಿಕೊಂಡು ವೋಟರ್ ಚೋರಿ ಆಗಿದೆ ಅಂತ ಮಾತಾಡ್ತಾರೆ.
ಅದೆಲ್ಲ ಎಕ್ಸ್ಪೋಸ್ ಆಯ್ತಲ್ಲ. ಎಲ್ಲ 20 ಜನನೂ ಹೇಳಿದರು, ಆ ಫೋಟೋ ನಮ್ಗೆ ಸಂಬಂಧ ಇಲ್ಲ, ನಾವು ಒಂದೇ ಓಟ್ ಹಾಕಿರೋದು ಅಂತ. ಅವ್ರು ಯಾವ್ಯಾವ ಹೇಳಿದಾರೆ ಎಲ್ಲವೂ ಕೂಡ ಯಾವುದೂ ಪುರಾವೆನ ಕೊಟ್ಟಿಲ್ಲ, ಇದುವರೆಗೂ ಒಂದು ಪುರಾವೆ ಕೊಟ್ಟಿಲ್ಲ. Hit and run case. ಕಳ್ಳರು ಇವರು, ಕಾಂಗ್ರೆಸ್ ಕಳ್ಳರು. ಇವತ್ತಿಂದಲ್ಲ, ಮೊದಲಿಂದನೂ ಮಾಡ್ತಾ ಇದ್ದಾರೆ. ಇವರು 136 ಸೀಟ್ ಬಂತಲ್ಲ, ಮತಗಳ್ಳತನದಿಂದ ಬಂತ? ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು, ವಿಧಾನಸಭೆ ಚುನಾವಣೆ ಮತ್ತು ಲೋಕಸಭಾ ನಡುವೆ ಎಷ್ಟು ವೋಟ್ ಆ್ಯಡ್ ಆಗಿದೆ? ಯಾರು ಅಧಿಕಾರಿಗಳಿದ್ದರು? ಯಾರು ಅಧಿಕಾರದಲ್ಲಿದ್ದಾರೆ? ಅಧಿಕಾರಿಗಳು ಯಾರ ಕೈಯಲ್ಲಿದ್ದಾರೆ? ಇದೇ ಕಾಂಗ್ರೆಸ್ ಸರ್ಕಾರದ ಕೈಯಲ್ಲಿದ್ದಾರೆ. ಇದು DCಗಳೆಲ್ಲ ಏನು ಎಲೆಕ್ಷನ್ ಕಮಿಷನ್ ಕೈ ಇದ್ದಾರೆ? ಇವ್ರ ಕೈಯಲ್ಲಿದ್ದಾರೆ, ಇವರೇ ಸೇರಿಸಿರೋದು. ಈಗ ಈ ತಾವು ಕಳ್ತನ ಮಾಡಿ ತಮ್ಮ ಮೇಲೆ ಬರ್ತದೆ ಅಂತ ಹೇಳಿ ತಾವೇ ಕಳ್ಳರು ಕಳ್ಳರು ಅಂತ ಕೂತ್ಕೊಂತ ಓಡಾಡ್ತಾ ಇದ್ದಾರೆ. ಉಲ್ಟಾ ಚೋರ್ ಕೋತ್ವಾಲ್ ಕೋ ದಾಟೆ ಅಂತ ಆ ಪರಿಸ್ಥಿತಿ ಇದೆ.
Rahul Gandhi Brazilian model photo use ಮಾಡಿಕೊಂಡು ವೋಟರ್ ಚೋರಿ ಆಗಿದೆ ಅಂತ ಮಾತಾಡ್ತಾರೆ.
ಅದೆಲ್ಲ ಎಕ್ಸ್ಪೋಸ್ ಆಯ್ತಲ್ಲ. ಎಲ್ಲ 20 ಜನನೂ ಹೇಳಿದರು, ಆ ಫೋಟೋ ನಮ್ಗೆ ಸಂಬಂಧ ಇಲ್ಲ, ನಾವು ಒಂದೇ ಓಟ್ ಹಾಕಿರೋದು ಅಂತ. ಅವ್ರು ಯಾವ್ಯಾವ ಹೇಳಿದಾರೆ ಎಲ್ಲವೂ ಕೂಡ ಯಾವುದೂ ಪುರಾವೆನ ಕೊಟ್ಟಿಲ್ಲ, ಇದುವರೆಗೂ ಒಂದು ಪುರಾವೆ ಕೊಟ್ಟಿಲ್ಲ. Hit and run case. ಕಳ್ಳರು ಇವರು, ಕಾಂಗ್ರೆಸ್ ಕಳ್ಳರು. ಇವತ್ತಿಂದಲ್ಲ, ಮೊದಲಿಂದನೂ ಮಾಡ್ತಾ ಇದ್ದಾರೆ. ಇವರು 136 ಸೀಟ್ ಬಂತಲ್ಲ, ಮತಗಳ್ಳತನದಿಂದ ಬಂತ? ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು, ವಿಧಾನಸಭೆ ಚುನಾವಣೆ ಮತ್ತು ಲೋಕಸಭಾ ನಡುವೆ ಎಷ್ಟು ವೋಟ್ ಆ್ಯಡ್ ಆಗಿದೆ? ಯಾರು ಅಧಿಕಾರಿಗಳಿದ್ದರು?
ಯಾರು ಅಧಿಕಾರದಲ್ಲಿದ್ದಾರೆ? ಅಧಿಕಾರಿಗಳು ಯಾರ ಕೈಯಲ್ಲಿದ್ದಾರೆ? ಇದೇ ಕಾಂಗ್ರೆಸ್ ಸರ್ಕಾರದ ಕೈಯಲ್ಲಿದ್ದಾರೆ. ಇದು ಡಿಸಿಗಳೆಲ್ಲ ಏನು ಎಲೆಕ್ಷನ್ ಕಮಿಷನ್ ಕೈ ಇದ್ದಾರೆ? ಇವ್ರ ಕೈಯಲ್ಲಿದ್ದಾರೆ, ಇವರೇ ಸೇರಿಸಿರೋದು. ಈಗ ಈ ತಾವು ಕಳ್ತನ ಮಾಡಿ ತಮ್ಮ ಮೇಲೆ ಬರ್ತದೆ ಅಂತ ಹೇಳಿ ತಾವೇ ಕಳ್ಳರು ಕಳ್ಳರು ಅಂತ ಕೂತ್ಕೊಂತ ಓಡಾಡ್ತಾ ಇದ್ದಾರೆ. ಉಲ್ಟಾ ಚೋರ್ ಕೋತ್ವಾಲ್ ಕೋ ದಾಟೆ ಅಂತ ಆ ಪರಿಸ್ಥಿತಿ ಇದೆ.
Rahul Gandhi Brazilian model photo use ಮಾಡಿಕೊಂಡು ವೋಟರ್ ಚೋರಿ ಆಗಿದೆ ಅಂತ ಮಾತಾಡ್ತಾರೆ.
ಅದೆಲ್ಲ ಎಕ್ಸ್ಪೋಸ್ ಆಯ್ತಲ್ಲ. ಎಲ್ಲ 20 ಜನನೂ ಹೇಳಿದ್ರು ಆ ಫೋಟೋ ನಮ್ಗೆ ಸಂಬಂಧ ಇಲ್ಲ, ನಾವು ಒಂದೇ ಓಟ್ ಹಾಕಿರೋದು ಅಂತ. ಅವ್ರು ಯಾವ್ಯಾವ ಹೇಳಿದಾರೆ ಎಲ್ಲವೂ ಕೂಡ ಯಾವುದೂ ಪುರಾವೆನ ಕೊಟ್ಟಿಲ್ಲ, ಇದುವರೆಗೂ ಒಂದು ಪುರಾವೆ ಕೊಟ್ಟಿಲ್ಲ. Hit and run case. ಕಳ್ಳರು ಇವರು, ಕಾಂಗ್ರೆಸ್ ಕಳ್ಳರು. ಇವತ್ತಿಂದಲ್ಲ, ಮೊದಲಿಂದನೂ ಮಾಡ್ತಾ ಇದ್ದಾರೆ. ಇವರು 136 ಸೀಟ್ ಬಂತಲ್ಲ, ಮತಕಳತೆಯಿಂದ ಬಂತ? ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು, ವಿಧಾನಸಭೆ ಚುನಾವಣೆ ಮತ್ತು ಲೋಕಸಭಾ ನಡುವೆ ಎಷ್ಟು ವೋಟ್ ಆ್ಯಡ್ ಆಗಿದೆ? ಯಾರು ಅಧಿಕಾರಿಗಳಿದ್ರು? ಯಾರು ಅಧಿಕಾರದಲ್ಲಿದ್ದಾರೆ? ಅಧಿಕಾರಿಗಳು ಯಾರ ಕೈಯಲ್ಲಿದ್ದಾರೆ? ಇದೇ ಕಾಂಗ್ರೆಸ್ ಸರ್ಕಾರದ ಕೈಯಲ್ಲಿದ್ದಾರೆ. ಇದು ಡಿಸಿಗಳೆಲ್ಲ ಏನು ಎಲೆಕ್ಷನ್ ಕಮಿಷನ್ ಕೈ ಇದ್ದಾರೆ? ಇವ್ರ ಕೈಯಲ್ಲಿದ್ದಾರೆ, ಇವರೇ ಸೇರಿಸಿರೋದು. ಈಗ ಈ ತಾವು ಕಳ್ತನ ಮಾಡಿ ತಮ್ಮ ಮೇಲೆ ಬರ್ತದೆ ಅಂತ ಹೇಳಿ ತಾವೇ ಕಳ್ಳರು ಕಳ್ಳರು ಅಂತ ಕೂತ್ಕೊಂತ ಓಡಾಡ್ತಾ ಇದ್ದಾರೆ. ಉಲ್ಟಾ ಚೋರ್ ಕೋತ್ವಾಲ್ ಕೋ ದಾಟೆ ಅಂತ ಆ ಪರಿಸ್ಥಿತಿ ಇದೆ.
Rahul Gandhi Brazilian model photo use ಮಾಡಿಕೊಂಡು ವೋಟರ್ ಚೋರಿ ಆಗಿದೆ ಅಂತ ಮಾತಾಡ್ತಾರೆ.
ಅದೆಲ್ಲ ಎಕ್ಸ್ಪೋಸ್ ಆಯ್ತಲ್ಲ. ಎಲ್ಲ 20 ಜನನೂ ಹೇಳಿದ್ರು ಆ ಫೋಟೋ ನಮ್ಗೆ ಸಂಬಂಧ ಇಲ್ಲ, ನಾವು ಒಂದೇ ಓಟ್ ಹಾಕಿರೋದು ಅಂತ. ಅವ್ರು ಯಾವ್ಯಾವ ಹೇಳಿದಾರೆ ಎಲ್ಲವೂ ಕೂಡ ಯಾವುದೂ ಪುರಾವೆನ ಕೊಟ್ಟಿಲ್ಲ, ಇದುವರೆಗೂ ಒಂದು ಪುರಾವೆ ಕೊಟ್ಟಿಲ್ಲ. Hit and run case. ಕಳ್ಳರು ಇವರು, ಕಾಂಗ್ರೆಸ್ ಕಳ್ಳರು. ಇವತ್ತಿಂದಲ್ಲ, ಮೊದಲಿಂದನೂ ಮಾಡ್ತಾ ಇದ್ದಾರೆ. ಇವರು 136 ಸೀಟ್ ಬಂತಲ್ಲ, ಮತಕಳತೆಯಿಂದ ಬಂತ? ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು, ವಿಧಾನಸಭೆ ಚುನಾವಣೆ ಮತ್ತು ಲೋಕಸಭಾ ನಡುವೆ ಎಷ್ಟು ವೋಟ್ ಆ್ಯಡ್ ಆಗಿದೆ? ಯಾರು ಅಧಿಕಾರಿಗಳಿದ್ರು? ಯಾರು ಅಧಿಕಾರದಲ್ಲಿದ್ದಾರೆ? ಅಧಿಕಾರಿಗಳು ಯಾರ ಕೈಯಲ್ಲಿದ್ದಾರೆ? ಇದೇ ಕಾಂಗ್ರೆಸ್ ಸರ್ಕಾರದ ಕೈಯಲ್ಲಿದ್ದಾರೆ. ಇದು ಡಿಸಿಗಳೆಲ್ಲ ಏನು ಎಲೆಕ್ಷನ್ ಕಮಿಷನ್ ಕೈ ಇದ್ದಾರೆ? ಇವ್ರ ಕೈಯಲ್ಲಿದ್ದಾರೆ, ಇವರೇ ಸೇರಿಸಿರೋದು. ಈಗ ಈ ತಾವು ಕಳ್ತನ ಮಾಡಿ ತಮ್ಮ ಮೇಲೆ ಬರ್ತದೆ ಅಂತ ಹೇಳಿ ತಾವೇ ಕಳ್ಳರು ಕಳ್ಳರು ಅಂತ ಕೂತ್ಕೊಂತ ಓಡಾಡ್ತಾ ಇದ್ದಾರೆ. ಉಲ್ಟಾ ಚೋರ್ ಕೋತ್ವಾಲ್ ಕೋ ದಾಟೆ ಅಂತ ಆ ಪರಿಸ್ಥಿತಿ ಇದೆ.
Rahul Gandhi Brazilian model photo use ಮಾಡಿಕೊಂಡು ವೋಟರ್ ಚೋರಿ ಆಗಿದೆ ಅಂತ ಮಾತಾಡ್ತಾರೆ.
ಅದೆಲ್ಲ ಎಕ್ಸ್ಪೋಸ್ ಆಯ್ತಲ್ಲ. ಎಲ್ಲ 20 ಜನನೂ ಹೇಳಿದ್ರು ಆ ಫೋಟೋ ನಮ್ಗೆ ಸಂಬಂಧ ಇಲ್ಲ, ನಾವು ಒಂದೇ ಓಟ್ ಹಾಕಿರೋದು ಅಂತ. ಅವ್ರು ಯಾವ್ಯಾವ ಹೇಳಿದಾರೆ ಎಲ್ಲವೂ ಕೂಡ ಯಾವುದೂ ಪುರಾವೆನ ಕೊಟ್ಟಿಲ್ಲ, ಇದುವರೆಗೂ ಒಂದು ಪುರಾವೆ ಕೊಟ್ಟಿಲ್ಲ. Hit and run case. ಕಳ್ಳರು ಇವರು, ಕಾಂಗ್ರೆಸ್ ಕಳ್ಳರು. ಇವತ್ತಿಂದಲ್ಲ, ಮೊದಲಿಂದನೂ ಮಾಡ್ತಾ ಇದ್ದಾರೆ. ಇವರು 136 ಸೀಟ್ ಬಂತಲ್ಲ, ಮತಕಳತೆಯಿಂದ ಬಂತ? ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು, ವಿಧಾನಸಭೆ ಚುನಾವಣೆ ಮತ್ತು ಲೋಕಸಭಾ ನಡುವೆ ಎಷ್ಟು ವೋಟ್ ಆ್ಯಡ್ ಆಗಿದೆ? ಯಾರು ಅಧಿಕಾರಿಗಳಿದ್ರು? ಯಾರು ಅಧಿಕಾರದಲ್ಲಿದ್ದಾರೆ? ಅಧಿಕಾರಿಗಳು ಯಾರ ಕೈಯಲ್ಲಿದ್ದಾರೆ? ಇದೇ ಕಾಂಗ್ರೆಸ್ ಸರ್ಕಾರದ ಕೈಯಲ್ಲಿದ್ದಾರೆ. ಇದು ಡಿಸಿಗಳೆಲ್ಲ ಏನು ಎಲೆಕ್ಷನ್ ಕಮಿಷನ್ ಕೈ ಇದ್ದಾರೆ? ಇವ್ರ ಕೈಯಲ್ಲಿದ್ದಾರೆ, ಇವರೇ ಸೇರಿಸಿರೋದು. ಈಗ ಈ ತಾವು ಕಳ್ತನ ಮಾಡಿ ತಮ್ಮ ಮೇಲೆ ಬರ್ತದೆ ಅಂತ ಹೇಳಿ ತಾವೇ ಕಳ್ಳರು ಕಳ್ಳರು ಅಂತ ಕೂತ್ಕೊಂತ ಓಡಾಡ್ತಾ ಇದ್ದಾರೆ. ಉಲ್ಟಾ ಚೋರ್ ಕೋತ್ವಾಲ್ ಕೋ ದಾಟೆ ಅಂತ ಆ ಪರಿಸ್ಥಿತಿ ಇದೆ.
Rahul Gandhi Brazilian model photo use.
ಮಾಡಿಕೊಂಡು ವೋಟರ್ ಚೋರಿ ಆಗಿದೆ ಅಂತ ಮಾತಾಡ್ತಾರೆ.
ಅದೆಲ್ಲ ಎಕ್ಸ್ಪೋಸ್ ಆಯ್ತಲ್ಲ. ಎಲ್ಲ 20 ಜನನೂ ಹೇಳಿದರು, ಆ ಫೋಟೋ ನಮ್ಗೆ ಸಂಬಂಧ ಇಲ್ಲ, ನಾವು ಒಂದೇ ಓಟ್ ಹಾಕಿರೋದು ಅಂತ. ಅವ್ರು ಯಾವ್ಯಾವ ಹೇಳಿದಾರೆ ಎಲ್ಲವೂ ಕೂಡ ಯಾವುದೂ ಪುರಾವೆನ ಕೊಟ್ಟಿಲ್ಲ. ಇದುವರೆಗೂ ಒಂದು ಪುರಾವೆ ಕೊಟ್ಟಿಲ್ಲ. Hit and run case. ಕಳ್ಳರು ಇವರು, ಕಾಂಗ್ರೆಸ್ ಕಳ್ಳರು. ಇವತ್ತಿಂದಲ್ಲ, ಮೊದಲಿಂದನೂ ಮಾಡ್ತಾ ಇದ್ದಾರೆ ಇವರು. 136 ಸೀಟ್ ಬಂತಲ್ಲ, ಮತಗಳ್ತಿಂದ ಬಂತ? ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು, ವಿಧಾನಸಭೆ ಚುನಾವಣೆ ಮತ್ತು ಲೋಕಸಭಾ ನಡುವೆ ಎಷ್ಟು ವೋಟ್ ಆ್ಯಡ್ ಆಗಿದೆ? ಯಾರು ಅಧಿಕಾರಿಗಳಿದ್ರು? ಯಾರು ಅಧಿಕಾರದಲ್ಲಿದ್ದಾರೆ? ಅಧಿಕಾರಿಗಳು ಯಾರ ಕೈಯಲ್ಲಿದ್ದಾರೆ? ಇದೇ ಕಾಂಗ್ರೆಸ್ ಸರ್ಕಾರದ ಕೈಯಲ್ಲಿದ್ದಾರೆ. ಇದು ಡಿಸಿಗಳೆಲ್ಲ ಏನು ಎಲೆಕ್ಷನ್ ಕಮಿಷನ್ ಕೈ ಇದ್ದಾರೆ? ಇವ್ರ ಕೈಯಲ್ಲಿದ್ದಾರೆ, ಇವರೇ ಸೇರಿಸಿರೋದು. ಈಗ ಈ ತಾವು ಕಳ್ತನ ಮಾಡಿ ತಮ್ಮ ಮೇಲೆ ಬರ್ತದೆ ಅಂತ ಹೇಳಿ ತಾವೇ ಕಳ್ಳರು ಕಳ್ಳರು ಅಂತ ಕೂತ್ಕೊಂತ ಓಡಾಡ್ತಾ ಇದ್ದಾರೆ. ಉಲ್ಟಾ ಚೋರ್ ಕೋತ್ವಾಲ್ ಕೋ ದಾಟೆ ಅಂತ ಆ ಪರಿಸ್ಥಿತಿ ಇದೆ.
Rahul Gandhi Brazilian model photo use ಮಾಡಿಕೊಂಡು ವೋಟರ್ ಚೋರಿ ಆಗಿದೆ ಅಂತ ಮಾತಾಡ್ತಾರೆ.
ಅದೆಲ್ಲ ಎಕ್ಸ್ಪೋಸ್ ಆಯ್ತಲ್ಲ. ಎಲ್ಲ 20 ಜನನೂ ಹೇಳಿದರು, ಆ ಫೋಟೋ ನಮ್ಗೆ ಸಂಬಂಧ ಇಲ್ಲ, ನಾವು ಒಂದೇ ಓಟ್ ಹಾಕಿರೋದು ಅಂತ. ಅವ್ರು ಯಾವ್ಯಾವ ಹೇಳಿದಾರೆ ಎಲ್ಲವೂ ಕೂಡ ಯಾವುದೂ ಪುರಾವೆನ ಕೊಟ್ಟಿಲ್ಲ. ಇದುವರೆಗೂ ಒಂದು ಪುರಾವೆ ಕೊಟ್ಟಿಲ್ಲ. Hit and run case. ಕಳ್ಳರು ಇವರು, ಕಾಂಗ್ರೆಸ್ ಕಳ್ಳರು. ಇವತ್ತಿಂದಲ್ಲ, ಮೊದಲಿಂದನೂ ಮಾಡ್ತಾ ಇದ್ದಾರೆ ಇವರು. 136 ಸೀಟ್ ಬಂತಲ್ಲ, ಮತಗಳ್ತಿಂದ ಬಂತ? ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು, ವಿಧಾನಸಭೆ ಚುನಾವಣೆ ಮತ್ತು ಲೋಕಸಭಾ ನಡುವೆ ಎಷ್ಟು ವೋಟ್ ಆ್ಯಡ್ ಆಗಿದೆ? ಯಾರು ಅಧಿಕಾರಿಗಳಿದ್ರು? ಯಾರು ಅಧಿಕಾರದಲ್ಲಿದ್ದಾರೆ? ಅಧಿಕಾರಿಗಳು ಯಾರ ಕೈಯಲ್ಲಿದ್ದಾರೆ? ಇದೇ ಕಾಂಗ್ರೆಸ್ ಸರ್ಕಾರದ ಕೈಯಲ್ಲಿದ್ದಾರೆ. ಇದು ಡಿಸಿಗಳೆಲ್ಲ ಏನು ಎಲೆಕ್ಷನ್ ಕಮಿಷನ್ ಕೈ ಇದ್ದಾರೆ? ಇವ್ರ ಕೈಯಲ್ಲಿದ್ದಾರೆ, ಇವರೇ ಸೇರಿಸಿರೋದು. ಈಗ ಈ ತಾವು ಕಳ್ತನ ಮಾಡಿ ತಮ್ಮ ಮೇಲೆ ಬರ್ತದೆ ಅಂತ ಹೇಳಿ ತಾವೇ ಕಳ್ಳರು ಕಳ್ಳರು ಅಂತ ಕೂತ್ಕೊಂತ ಓಡಾಡ್ತಾ ಇದ್ದಾರೆ. ಉಲ್ಟಾ ಚೋರ್ ಕೋತ್ವಾಲ್ ಕೋ ದಾಟೆ ಅಂತ ಆ ಪರಿಸ್ಥಿತಿ ಇದೆ.
Rahul Gandhi Brazilian model photo use ಮಾಡಿಕೊಂಡು ವೋಟರ್ ಚೋರಿ ಆಗಿದೆ ಅಂತ ಮಾತಾಡ್ತಾರೆ.
ಅದೆಲ್ಲ ಎಕ್ಸ್ಪೋಸ್ ಆಯ್ತಲ್ಲ. ಎಲ್ಲ 20 ಜನನೂ ಹೇಳಿದರು, ಆ ಫೋಟೋ ನಮ್ಗೆ ಸಂಬಂಧ ಇಲ್ಲ, ನಾವು ಒಂದೇ ಓಟ್ ಹಾಕಿರೋದು ಅಂತ. ಅವ್ರು ಯಾವ್ಯಾವ ಹೇಳಿದಾರೆ ಎಲ್ಲವೂ ಕೂಡ ಯಾವುದೂ ಪುರಾವೆನ ಕೊಟ್ಟಿಲ್ಲ. ಇದುವರೆಗೂ ಒಂದು ಪುರಾವೆ ಕೊಟ್ಟಿಲ್ಲ. Hit and run case.